ಮನೆ ಅಲ್ಲ ಅದು, ಅರಮನೆ, ಅರಮನೆ ಇದ್ದಂಗೆ ಐತೆ ಕಣೆ. ಅಪ್ಪ, ಅಂಥ ಮನೆನ ನಾನು ಯಾವತ್ತೂ ನೋಡಿರಲಿಲ್ಲ. ಅಂಥ ಮನೆ ಹುಡ್ಕೊಂಡು ಹೋದ್ರೂ ಸಿಗ್ತಿರ್ಲಿಲ್ಲ ಬಿಡು. ಭಾಳ ಒಳ್ಳೆ ಮನೆ. ಅವರು ಅಪ್ಪ ಅಮ್ಮನೂ ಒಳ್ಳೆಯವರು, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ತುಂಬ ಒಳ್ಳೆಯವರು.
ಅಮ್ಮ ಬಂತು ಬಾರಮ್ಮ, ಎಲ್ಗೋಗಿದ್ದೆ? ನಾವು ಇವಾಗಿನ ಬಂದ್ವಿ. ನೀನು ನಿನ್ಗೆ ಹೇಳೋಣ ಅಂತಂದ್ರೆ ನೀನು ಇರಲೇ ಇಲ್ಲ ಮಂತಾಗೆ, ಅಲ್ಲಿ ಇಲ್ಲೂ ರೌಂಡ್ ಆಗ್ತಾ ಇರ್ತೀಯ. ಬಾ. ಹೋಗ್ ಬಂದ್ರೇನಮ್ಮ, ಎಲ್ಲ ನೋಡ್ಕೊಂಬಂದ್ರೆ ಮನೆ ಎಲ್ಲನ ಚೆನ್ನಾಗೈತೆ, ಎಲ್ಲ ಇಷ್ಟ ಆತೇನಪ್ಪ ಪಾಪ ಜೀವನ?
ಮನೆ ಐತೆ ಐತೆ ಅಂದರೆ ಒಂದು ಎಕರೆಗೆ ಮನೆ ಐತೆ ಅಮ್ಮ. ನೋಡ್ಬೇಕು, ನೋಡೋಕೆ ಎರಡು ಕಣ್ಣು ಸಾಲದು ಹಂಗೈತೆ. ಈಗ ಒಬ್ಬನೇ ಮಗ, ಒಬ್ಳು ಮಗಳು, ಏನು ಅವರಪ್ಪ ಅವರಮ್ಮ ಎಲ್ಲ ಒಳ್ಳೆಯವರು, ತುಂಬ ಚೆನ್ನಾಗಿದ್ದಾರೆ. ಮನೆ ಕಡೆ ಮಾತ್ರ ಸೂಪರಾಗಿದ್ದಾರೆ, ಕಣ್ಣು ಮುಚ್ಕೊಂಡು ಕೊಡ್ಬೋದು ಕಣಮ್ಮ. ಹ್ಞೂ, ಇನ್ನೇ ನಾಳೆನೇ ಮದುವೆ, ನಾಳೆನೇ ಮದುವೆ ಮಾಡಿಸ್ಬಿಡೋದೇನೆ. ಎಲ್ಲ ಅವ್ರು ಅರೇಂಜ್ ಮಾಡ್ತಾರೆ ಎಲ್ಲ. ನಾವು ಬಡವರು, ಮದುವೆ ಮಾಡೋಕ್ಕಾಗಲ್ಲ ಅಂತ ಹೇಳ್ದೆ ನಾನು ರಮ್ಮನ ಹತ್ರ. ಆಂಟಿ ಹಿಂಗೆ ಆಗೋದಿಲ್ಲ ಕಣ ಆಂಟಿ, ನಮ್ಮ ಮನೆಗೆ ಹಿಂಗೆ ಸ್ವಲ್ಪ ಅಂತ ಅಂದೆ. ಅದಕ್ಕೆ ನಾವೇ ಮದುವೆ ಮಾಡ್ಕೊತೀವಿ ಬಿಡಪ್ಪ, ಸಿಂಪಲಾಗಿ ಮಾಡಬೇಕಾದ್ರೆ ಮನೆ ಹತ್ರ ರಿಸೆಪ್ಷನ್ ಮಾಡೋಕ್ಕಾಯ್ತು ಆಗುತ್ತೆ, ಬೇಕಾದ್ರೆ ಮುಂದೆ ಬರೋ ಫಂಕ್ಷನ್ಗಳು ನಾವೆಲ್ಲ ಜೋರಾಗಿ ಮಾಡ್ಕೊತೀವಿ ಅಂತ ಹೇಳಿದ್ರು. ಹ್ಞೂ, ಅವ್ರು ನೋಡು ಅಷ್ಟೊಂದು ಇದ್ರೂ ನನ್ನ ತಂಗಿನ ಇಷ್ಟಪಟ್ಟವರಲ್ಲ, ನಿಜವಾಗ್ಲೂ ಗ್ರೇಟ್ ಕಣಮ್ಮ. ನಮ್ಮ ಮಾಮ ಇವತ್ತು ದೇವ್ರಂಥ ಮನುಷ್ಯ ಕಣಮ್ಮ. ಅಂಥ ಮನುಷ್ಯ ಹುಡ್ಕೊಂಡು ಹೋದ್ರು ಸಿಗಲ್ಲ. ನೋಡೋಕೆ ಅಂದ ಚಂದ ಇಲ್ಲ ಅಷ್ಟೇ, ಏನು ಚೆನ್ನಾಗಿದ್ದಾರೆ. ಆದರೆ ಅವ್ರು ಆ ರೀತಿ ಒಂಥರ ಏನೋ ಅಂದ ಚಂದ ಕಡಿಮೆ ಸ್ವಲ್ಪ, ಆದರೆ ಗುಣ ಸ್ವಭಾವ ಮಾತ್ರ ಫಸ್ಟ್ ಕಣಮ್ಮ.
ಹಂಗಾದ್ರೆ ಮಾಡಿದ್ರೆ ಆಯ್ತು ಹೇಳಿ ಪಾಪ. ನೀವೆಲ್ಲ ಹೋಗಿ ನೋಡ್ಕೊಂಬಂದಿದ್ರೆ ಅಂದ್ರೆ ನಿಮ್ಗಿಬ್ರಿಗೂ ಇಷ್ಟ ಆಯ್ತಂದ್ರೆ ನಂದೇನಿಲ್ಲ. ಹಾಂ, ಚೆನ್ನಾಗಿದ್ರೆ ಸಾಕು ನಮ್ಮ ಹುಡುಗರು ಎಲ್ಲ ನಾಲ್ಕು ಮನೆ ಚೆನ್ನಾಗಿದ್ರೆ ಸಾಕಪ್ಪ ನಮ್ಮ ಅಮ್ಮಣ್ಣಿ ಅಮ್ಮ ಹಂಗೆ. ಹಂಗಾರೆ ಒಳ್ಳೆ ಮನೆ ಪಾಪ. ಹೋಗಿ ಬಂದ್ರೆ ಏನು ಫಾರಿನ್ ಹುಡ್ಗನ ಮನೆಗೆ ಹೆಂಗೈತಮ್ಮ? ಫಾರಿನ್ ಹುಡ್ಗನ ಮನೆ ಹೆಂಕರ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ, ಆಮೇಲೆ ತೋರಿಸ್ತೀನಿ ತಡಿ ತಾರವಕ್ಕ. ಹೆಂಗೈತೆ ಮನೆ ಅಂದ್ರೆ ಅರಮನೆ ಆಗೈತೆ ಯಪ್ಪ. ನಮ್ಮ ಮನೆಗೆ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ರೋ ಗೊತ್ತಿಲ್ಲ. ಅಂದ್ರೆ ಭಾಳ ಒಳ್ಳೆಯವ್ರು ಕಣಕ್ಕ, ಹುಡುಗ ಮಾತ್ರ ತುಂಬ ಒಳ್ಳೆಯವರು. ಅಂತ ಹುಡುಗ ಸಿಗ್ಬೇಕಂತಂದರೆ ನಮ್ಮ ಅಮ್ಮರ ಕೈಲಿ ಎಷ್ಟು ಹುಡ್ಕಿದ್ರೂ ಆಗ್ತಿರ್ಲಿಲ್ಲ, ಸಿಗ್ತಾನೂ ಇರಲಿಲ್ಲ. ನಾನು ಫೋನಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ನಾನು ಫೋನಲ್ಲಿ ಎಲ್ಲ ಬೀಳಿಸ್ಕೊಳ್ಳೋದ್ಕಂತೂ ಪರವಿಲ್ಲ, ನಾನೇ ಫೋನಲ್ಲಿ ಮೆಸೇಜ್ ಮಾಡಿ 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 ನಾನೇ ಬೀಳಿಸ್ಕೊಬಿಟ್ಟೆ. ಅಷ್ಟು ಫಾರಿನಲ್ಲಿರೋದೆಲ್ಲ ಆಗ್ತಿದ್ರಲ್ಲ ವೀಡಿಯೋಸು, ನಾನು ಅವಾಗ ನೋಡಿ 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 ಆ ರೀತಿ ಫಾರಿನ್ ಹುಡುಗ ಅಂತೇಳಿ ನಾನು ಲೈಫ್ ಸೆಟ್ಲ್ ಮಾಡ್ಕೊಳ್ಳೋಣ ಅಂತೇಳಿ ರೀತಿ ಮಾಡಿದೆ. ಅಕ್ಕ ಮನೆ ಅಂತೂ ಸೂಪರಾಗೈತೆ ಕಣಕ್ಕ, ನಿಜವಾಗ್ಲೂ ತುಂಬ ಚೆನ್ನಾಗೈತೆ. ಹೌದೇನು, ಅವರಪ್ಪ ಯಾರಮ್ಮ ಎಲ್ಲ ಒಪ್ಕೊಂಡ್ರು? ನಮ್ಮ ನನ್ನ ಮಗ ಹೇಳಿದಾರೆ ನಾವು ಆ ಮಾತು ಮೀರೋಕ್ಕಾಗಲ್ಲ. ನನ್ನ ಮಗನೇನೆ ಏನು ಡಿಸೈಡ್ ಮಾಡ್ತಾನೋ ಅದನ್ನೇನೆ ನಾವೇನು ಈಗ ನನ್ನ ಮಗ ಹೇಳಿರೋ ಮಾತು ಒಂದು ಮಾತು ಮೀರಲ್ಲ ನಾವು ಅಂತ. ಅವಳೊಬ್ಳು ತಂಗಿ ಇದ್ದಾಳೆ, ಅವಳು ಹಿಂಗೇನೆ ಸ್ವಲ್ಪ ಏನೋ ಪ್ರಾಬ್ಲಮ್ ಮಾಡ್ಕೊಂಡಿದ್ದಾಳಂತೆ, ಮನೇಲೇ ಇದ್ದಾಳೆ. ಒಟ್ಟಿನಲ್ಲಿ ಒಬ್ಳು ತಂಗಿ, ಅವಳನ್ನ ಒಬ್ಳು ನೋಡ್ಕೊಂಡು ನಾವು ಚೆನ್ನಾಗಿರೋದಷ್ಟೇ. ನೀನೇನು ಎಲ್ಲೂ ಹೋಗ್ಬೇಕಾಗಿಲ್ಲ. ಇಲ್ಲೇ ಬೆಂಗ್ಳೂರಿಗೆ ಏನಾದರೂ ಟ್ರಾನ್ಸ್ಫರ್ ಆದರೆ ಫಾರಿನಲ್ಲಿ ಕೆಲಸ, ಇಲ್ಲೇ ಲೈಫ್ ಸೆಟ್ಲ್ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ದಾರೆ. ಅವರಪ್ಪ ಯಾರಮ್ಮ ಅದೇ ಹೇಳ್ತಾ ಇದ್ದಾರೆ, ಇಷ್ಟು ಚೆನ್ನಾಗಿರೋ ಹುಡುಗಿ, ಬಡವ್ರ ಮನೆ ಹೆಣ್ಮಗಳಾದರೂ ಪರವಾಗಿಲ್ಲ, ಸಾಕು ನಮಗೆ ಒಳ್ಳೆ ಹುಡುಗಿ ಸಿಕ್ಕಿದಾಳಲ್ಲ ಅಷ್ಟೇ ಸಾಕು. ಬಡವರು ಶ್ರೀಮಂತರು ಅದೆಲ್ಲ ಬೇಡ ನಮಗೆ, ಒಳ್ಳೆ ಗುಣ ಸ್ವಭಾವ ಚೆನ್ನಾಗಿರೋ ಅಂಥ ಹುಡುಗಿ ಆಗಬೇಕು ಸಾಕು, ನಮಗೆ ತಕ್ಕನಾಗಿರೋ ಅಂಥ ಹುಡುಗಿ ಸಿಕ್ಕಿದಾಳೆ, ಈ ಕಡೆನೇ ಹಾಕ್ಸ್ಕೊಳಪ್ಪ, ಎಷ್ಟು ದುಡಿದ್ರು ಅಷ್ಟೇ ಕಣ ಅಂತ. ಇವ್ರಿಗೆ ಸ್ವಲ್ಪ ದುಡ್ಡಿನ ಮೇಲೆ ಆಸೆ ಅಕ್ಕ, ಚೆನ್ನಾಗಿ ದುಡಿಬೇಕು ನಾನು, ಚೆನ್ನಾಗಿ ಎಂಜಾಯ್ ಮಾಡಬೇಕು ಅಂತ ಈ ರೀತಿ ಆಸೆ ಅವ್ರಿಗೆ. ಅದಕ್ಕೇ ಇಲ್ಲೇ ಬೆಂಗ್ಳೂರು ಕಡೆ ಎಲ್ಲಾದರೂ ಹಾಕಿಸ್ಕೊಳ್ಳಿ ಅಂತೇಳಿ ಅವ್ರ ಅಪ್ಪ ಅವರಮ್ಮ ಒತ್ತಾಯ. ಅದಕ್ಕೆ ಅವ್ರ ಅಪ್ಪ ಅವರಮ್ಮ ಒತ್ತಾಯ ಮಾಡ್ತಾ ಇರೋದ್ರಿಂದ ಅವರು ಈ ಕಡೆನೇ ಹಾಕಿಸ್ಕೊಂತಾರೆ, ನೋಡ್ತಾರೆ ಅದೆಲ್ಲ. ಸ್ವಲ್ಪ ಕಡಿಮೆ ಈ ಕಡೆ ಸ್ಯಾಲ್ರಿ ಕಡಿಮೆ ಅಂತಾರೆ ಅವರು. ಫಾರಿನ್ ಕಡೆ ಆದ್ರೆ ನನಗೆ ಚೆನ್ನಾಗಿ ಸ್ಯಾಲ್ರಿ ಸಿಗುತ್ತೆ, ಒಳ್ಳೆ ಬೆನಿಫಿಟ್ ಇರುತ್ತೆ ನನಗೆ ಕೆಲಸದ್ದೇ. ಆ ಕಡೆ ಎಲ್ಲ ಚೆನ್ನಾಗಿ ನನಗೆ ಅಂತ ಅಂತಾರೆ ಇವರು. ಈ ಕಡೆ ಅದಕ್ಕೆ ನಾನು ನಮ್ಗೆ ಆ ಕಡೆನೇ ನನಗೊಂದು ಸ್ವಲ್ಪ ಬೆಸ್ಟ್ ಕೆಲಸಕ್ಕೆ ಅಂತ ಅವ್ರು ಹೇಳ್ತಾರೆ. ಇಡೀ ಊರಾಗೆ ಯಾರು ಇಲ್ಲ ಕಣೆ ಅಂಜಲಮ್ಮ ತಾರಮ್ಮ, ನನ್ನ ಮಗಳಂಗೆ. ಅಯ್ಯೋ ನನ್ನ ಮಗಳು ಅಂತ ಮನೆ ಸಿಕ್ಕವಳೆ ಕಣೆ. ಹಾಗಾಗಿ ನೋಡು, ಹಾಗೆ ಬಂದು ಬಿಟ್ಟು ಬಂದು ಇಲ್ಲ ಇದ್ದಾಳೆ ಇವತ್ತು ಅವ್ರ ಮನೆ ಸೇರ್ಕೊಂಡವಳೆ. ಅದೇ ಮತ್ತೆ ನೋಡು, ಅವಳು ಅಷ್ಟೊಂದು ಇದ್ದಾರು ಏನು ಹಂಗಿರೋಕ್ಕಾಗಲಿಲ್ಲ. ಇವತ್ತು ನೋಡಿ ನಿಮ್ಮನ್ನು ಬಡವರು ಅಂತ ಆಡ್ಕೊಂಡಿದ್ದಾರೆ, ನೀನು ಇವತ್ತು ಒಳ್ಳೆ ಮನೆ ಸಿಕ್ತೆ. ಫಾರಿನ್ ಹುಡ್ಗ ಅಂದ್ರೆ ಏನಾಯ್ತು ನೀನು ಆರಾಮ ನಿಮ್ಮದೇ ಇರ್ಬೋದು ಹೇಳಮ್ಮ ತಾಯಿ, ಮನೆ ಅರಮನೆ ಇದ್ದಂಗೆ ಐತೆ ಅಂತೀಯ, ತೋರಿಸ್ತೀನಿ ಅಂತೀಯ ಎಲ್ಲನ ಎಲ್ಲ ತೋರ್ಸ್ಮಂತೇಳು. ಈಗ ಎಲ್ಲ ಎಲ್ಲೇ ಫೋನ್ನಾಗೆಲ್ಲ ಇದು ಮಾಡ್ಕೊಂಬಂದಿದ್ಯಲ್ಲ, ತೋರಿಸ್ಮಂತೆ. ನೋಡ್ತಾಯಿ ನಿಂದೇನು ಅದೃಷ್ಟ. ಅದಕ್ಕೆ ಮತ್ತೆ ಅದೃಷ್ಟ ಅಂಬೋದು ಯಾವ ಕಡೆಯಿಂದ ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ ಅದೃಷ್ಟ ಅನ್ನೋದು. ಅವರು ಹಳ್ಳಿಲೇ ಹುಟ್ಟಿ ಬೆಳೆದಿರೋದ್ರಿಂದ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿ ಆ ರೀತಿ ಆಗ್ತಾರೆ. ಎಲ್ಲ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ ಅವರು. <laughs> ನಮಗಂತೂ ಎಲ್ಲ ವಿಷಯದಲ್ಲಿನೂ ನಮ್ಮ ಮನೆಗೆ ಹೆಂಗಿದ್ರು ಅಡ್ಜಸ್ಟ್ ಮಾಡ್ಕೊಂತಾರೆ. ಏನು ನಿನ್ನ ಮೇಲೆ ತಲೆನೇ ಕೆಡಿಸ್ಕೊಂಬಂಗಿಲ್ಲ. <laughs> ಮಾಡಿದ್ರಪ್ಪ ಎಲ್ಲ ನೆಂಟರು ನಿಮಗೆ ಊಟಕ್ಕೆ?
ಅಯ್ಯೋ ಮಟನ್ ಮಟನ್ ಎಷ್ಟು ತಿಂದ್ಯಾ? ಮಟನ್ ಸಾಂಬಾರು ಇಲ್ಲಡು ನೆಣ ನೆಣ ಅದ್ರಾಗ ಇರ್ತಾವಲ್ಲ ಗ್ಲೇವು, ಆ ಥರ ಹಂಗೆ ಗುಳುಮ್ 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 ಅಂತ ನುಂಗ್ತಾ ಇದ್ದೆ. ಅಷ್ಟು ಚೆನ್ನಾಗಿರೋ ಸಾಂಬಾರು ಮಾಡಿದ್ರು ಅವ್ರ ಅಮ್ಮ, ತುಂಬ ಚೆನ್ನಾಗಿತ್ತು ಮಟನ್ ಸಾಂಬಾರು, ಮಟನ್ ಫ್ರೈ. ಬರೀ ಮಟನ್ನು, ಚಿಕನ್ ಬಳಸೋದೇ ಇಲ್ಲ ಅವ್ರ ಮನೇಲಿ, ಮಟನ್ನು. ಆ ರೀತಿ ಅಂಥ ಒಳ್ಳೆ ಮನೆಗೆ ನನ್ನ ತಂಗಿ ಇವತ್ತು ಸೊಸೆಯಾಗಿ ಹೋಗ್ತಾ ಇರೋದು ನಮ್ಗೆ ಇವತ್ತು ತುಂಬ ಅದೃಷ್ಟ ಅಂತಲೇ ಹೇಳ್ಬೋದು.
ತೋರ್ಸಂ ಫೋನ್ನಾಗ ಫೋನ್ ತರಗು.
ಸರಿ ಒಳಗೆ ಹೋಗೋಣ, ಒಳಗೆ ಕೂತ್ಕೊಂಡು ನೋಡ್ಮಂತ್ರಿ. ಒಳಗೆ ಚಾರ್ಜಿಗೆ ಹಾಕೊಳ್ಳೆ, ಅದು ಸ್ವಿಚ್ ಆಫ್ ಆಗಿಬಿಟ್ಟಿತ್ತು. ನನ್ನ ಅದಕ್ಕೆ ಅಲ್ಲಿ ಚಾರ್ಜು ಇವಳು ಪಿನ್ ಇರಲಿಲ್ಲ. ಅವರವೆಲ್ಲ ಜಾಸ್ತಿ ರೇಟಿನ ಫೋನ್ಗಳು, ಅವರವೇ ಒಂದೊಂದು ಥರ ಚಾರ್ಜರ್ಗಳು, ನಮಗೆ ಆಗಲಿಲ್ಲ, ಸೆಟ್ ಆಗಲಿಲ್ಲ.
ಸಡನ್ನಾಗಿ ಒಪ್ಕೊಬಿಟ್ಟಲ್ಲ. ನೀನು ಫೋನ ನೋಡಿದ ತಕ್ಷಣ ಆ ಹುಡುಗಿನ ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟಿದ್ಯಲ್ಲಪ್ಪ ನೀನು. ಆಮೇಲೆ ಆ ಹುಡುಗಿ ಹೆಂಗೆ ಏನು ಅಂತ ಸ್ವಲ್ಪ ವಿಚಾರಿಸ್ಬೇಕಾಗಿತ್ತು. ಈಗ ಬಡವ್ರ ಮನೆ ಹೆಣ್ಮಕ್ಳಾದರೂ ಪರವಾಗಿಲ್ಲ ನಮಗೆ, ಬಡವರಾದರೂ ಪರವಾಗಿಲ್ಲ, ಒಳ್ಳೆ ಗುಣ ಸ್ವಭಾವ ಒಳ್ಳೆ ನಡತೆ ಇರೋಂಥ ಹೆಣ್ಮಕ್ಳು ಆಗ್ಬೇಕಣಪ್ಪ ನಮಗೆ.
ಏನಿಲ್ಲ ಬಿಡಮ್ಮ, ಒಳ್ಳೆ ಹುಡುಗಿ ಜೀವಿತ. ಅವರು ಬಡವರೇ ಅಮ್ಮ, ಅವರಪ್ಪ ಸ್ವಲ್ಪ ಡ್ರಿಂಕ್ಸ್ ಮಾಡ್ತಾರೆ ಅಷ್ಟೇ. ಅವ್ರ ಅಮ್ಮನೂ ತುಂಬ ಒಳ್ಳೆಯವ್ರು. ನಾನು ಹೋದಾಗ ಮನೆಗೆ ಚೆನ್ನಾಗಿ ನೋಡಿಕೊಂಡ್ರು, ಪರವಾಗಿಲ್ಲ ಕಣಮ್ಮ, ಒಳ್ಳೆಯವ್ರು ಕಣಮ್ಮ, ಒಳ್ಳೆಯವರು, ಒಳ್ಳೆಯವ್ರು. ನನಗೂ ಅವಳು ಚೆನ್ನಾಗಿ ಅಡ್ಜಸ್ಟ್ ಆಗ್ತಾಳೆ ಹೇಳಮ್ಮ, ನನ್ನ ತಂಗಿನೂ ನೋಡ್ಕೊಂತಾಳೆ, ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾಳೆ ಹೇಳಮ್ಮ.
ಕಣಪ್ಪ. ಇವಾಗ ಯಾಕಂದರೆ ಈ ಒಂದು ಬಂದ್ರೂ ಮನೆಯಾಗ ಅನುಸರಿಸ್ಕೊಂಡು ಹೋಗೋಂಥ ಹೆಣ್ಮಕ್ಳಾಗಬೇಕು, ಅದಕ್ಕಾಗಿ ನಾವು ಒದ್ದಾಡ್ತೀವಿ ಕಣಪ್ಪ. ಈಗ ಒಂದು ಈಟ್ ಇಟ್ಕೆನೆ ಸಣ್ಣ ಸಣ್ಣದಕ್ಕೇನೆ ತಿಳ್ಕೊಂಡು ಇಟ್ಕೊಂಡು ನಂಗೆ ಹಂಗೆ ಹಿಂಗೆ ಅಂತೇಳಿ ಸುಮ್ಮನೆ ಇದು ಮಾಡ್ತಾರಲ್ಲ, ಅದೇ ಒಂಥರ. ಈಗ ಭಾಳ ಒಂದಿಷ್ಟಿಷ್ಟಕ್ಕೂ ಜಗಳ ಮಾಡೋ ಅಂಥವ್ರನ್ನ ನೋಡಿದ್ರೇ ನನಗೆ ಆಗಲ್ಲ. ನನಗೆ ಜಗಳ ಅದೆಲ್ಲ ಆಗಲ್ಲ. ನಮ್ಮ ಮನೆಗೆ ಇನ್ನೂವರೆಗೂ ಜಗಳ ಆಡೋದು ಕಿತ್ತಾಡೋದು ಏನು ಮಾಡಿಲ್ಲ.
ಹಾಗೆಲ್ಲ ಏನಿಲ್ಲ ಬಿಡಮ್ಮ, ಭಾಳ ಒಳ್ಳೆಯವಳು ಜೀವಿತ, ಚೆನ್ನಾಗಿ ಅಡ್ಜಸ್ಟ್ ಆಗ್ತಾಳೆ. ನಾನು ಎಷ್ಟೊತ್ತಿಗೆ ಬರ್ತೀನೋ ನಿಮ್ಮ ಮನೆಗೆ ಅಂತಾಳೆ. ಅವಳೇ ನನಗೆ ಮೇಲೆ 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 ಕಾಂಟ್ಯಾಕ್ಟ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ, ನಾನು ಯಾವುದೋ ಒಂದು ಊರಿಂದ ಚಿತ್ರ ಹಾಕಿ ಒಂದು ವೀಡಿಯೋ ಹಾಕಿದ್ದೆ ಇಲ್ಲೇದು ನಮ್ಮೂರಿಂದೊಂದು. ಆವಾಗ ಅವಳು ನೋಡಿಬಿಟ್ಟು ನನಗೆ ಮೆಸೇಜ್ ಹಾಕಿದ್ಲು. ನಾನು ಫಾರಿನರ್ಸ್ ಎಲ್ಲ ಫಾರಿನಲ್ಲೆಲ್ಲ ಹಾಕ್ತಾಯಿದ್ನ ವೀಡಿಯೋಸ್ ಎಲ್ಲ, ಅದನ್ನು ನೋಡ್ಕೊಬಿಟ್ಟು ಈ ಕಡೆನೇ ಈ ಹುಡುಗ ಇಲ್ಲಿಂದ ಫಾರಿನ್ಗೆ ಹೋಗಿದ್ದಾನೆ ಅನ್ನೋದು ಗೊತ್ತಾಗ್ಬಿಟ್ಟಿತ್ತು. ಅವಳೇ ಮೆಸೇಜ್ ಮಾಡಿ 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 ರಿಪ್ಲೈ ಮಾಡಿ, ನೀವಂತಂದರೆ ನನಗೆ ತುಂಬ ಇಷ್ಟ ಅಂತ ಹೇಳಿ ತುಂಬ ಅವಳು ನನಗೆ ಫೋರ್ಸ್ ಮಾಡಿ ನನಗೆ ಮೆಸೇಜ್ ಮಾಡಿ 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 ಅವಳು ನನ್ನ ಇಷ್ಟಪಟ್ಟಿದ್ದು ಕಣಮ್ಮ. ಅವಳೇ ನನ್ನ ತುಂಬ ಇಷ್ಟಪಟ್ಟಿರೋದ್ರಿಂದ ಚೆನ್ನಾಗಿ ಅಡ್ಜಸ್ಟ್ ಆಗಿ ಹೋಗ್ತಾಳೆ, ಚೆನ್ನಾಗಿ ಇದ್ಕೊಂಡು ಹೋಗ್ತಾಳೆ ಬಿಡಮ್ಮ, ಏನಂಥದ್ದು ಸಮಸ್ಯೆ ಏನಿಲ್ಲ, ಚೆನ್ನಾಗಿರ್ತಾಳೆ. ಯಾಕಂದರೆ ನಾವು ಹೆಂಗೆ ಇರ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಚೆನ್ನಾಗಿದ್ರೆ ಅವರು ಚೆನ್ನಾಗಿರ್ತಾರೆ.
ಅಲ್ಲ, ಚೆನ್ನಾಗಿರ್ತಾರೆ ಸರಿ. ಒಂದೊಂದ್ಸತಿ ನಾವು ಚೆನ್ನಾಗಿರ್ತೀವಿ ಅಂದ್ರೂ ಅವ್ರು ಅದು ಇದು ಅಂತ ಇಟ್ಟು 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 ಇಟ್ಕೊಂಡು ತಿಳ್ಕೊಂಬೋದು ಇಟ್ಕೊಂಬೋದು ಮಾಡ್ತಿರ್ತಾರಲ್ಲ, ಅದಕ್ಕಾಗಿನ. ಈಗ ನಮಗೆ ನಮ್ಮ ಮಗ ನೀನು ಇರೋಳ ಮಗಳು. ಈಗ ನಮಗೆ ಇವಾಗ ಅವಳೊಬ್ಳು ಬೇರೆ ಇದ್ದಾಳೆ, ಅವಳು ಬೇರೆ ನೋಡಬೇಕು, ಅವಳು ಬೇರೆ ಹ್ಯಾಂಡಿಕ್ಯಾಪ್ಟು. ಈಗ ಮನಿಕೊಂಡಿರತ್ತಕೇನೆ. ನಾವು ಇವಾಗ ಒಂದು ಹೆಣ್ಣು ಒಂದು ಗಂಡು ಅಂತಲೇ ಹೇಳಿದ್ದೀವಿ. ಅವಳನ್ನು ನೋಡಿಲ್ಲ ಅನ್ಸುತ್ತಲ್ಲ ಅವಳು.
ನೋಡೈತೆ ಹೇಳಿದ್ದೀನಿ ನಾನು. ನಮ್ಮ ಅಕ್ಕ ಒಬ್ಬಳು ಹಿಂಗೆ ಹುಟ್ದಾಗಿಂದಲೂ ಹ್ಯಾಂಡಿಕ್ಯಾಪ್ಟು, ಮನಿಕೊಂಡಿರತ್ತಾಗೇನೆ ರೂಮಲ್ಲೇ ಇದ್ದಾಳೆ ಅಂತ ಹೇಳಿದ್ದೀನಿ. ಗೊತ್ತೈತೆ ಅವಳಿಗೂ ಅದೆಲ್ಲ ವಿಷಯ ಗೊತ್ತೈತೆ. ನಿನ್ನೆ ಹೋಗಿ ನೋಡಿದ್ಲಲ್ಲಮ್ಮ, ಮಾತಾಡ್ಸಿದ್ಲಲ್ಲ, ಎಲ್ಲ ಹೋಗಿ ಮಾತಾಡಿಸಿ ಹಿಂಗೆ ನಮ್ಮಮ್ಮ ಅವಳನ್ನ ಚಿಕ್ಕೋಳಿದ್ದಾಗಿಂದಲೂ ಅದೇ ರೀತಿ ಐತೆ, ಅವಳು ಎದ್ದೇಳಲ್ಲ ಓಡಾಡಲ್ಲ ಎಲ್ಲ ಮಲ್ಕೊಂಡಿರತ್ತಾಗೇನೆ ಅಂಥೇಳಿ ನಾನು ಮೊದಲಿಂದಲೂ ಹೇಳಿದ್ದೀನಿ ಅವಳಿಗೆ. ಅವಳಿಗೆ ಅರ್ಥ ಆಗುತ್ತೆ ಬಿಡಮ್ಮ, ಆ ಥರ ಎಲ್ಲ ಏನಿಲ್ಲ, ಭಾಳ ಒಳ್ಳೆ ಹುಡುಗಿ, ಅಡ್ಜಸ್ಟ್ ಆಗ್ತಾಳೆ ಬಿಡಮ್ಮ. ನಾನು ಒಪ್ಪಿದ್ದೀನಲ್ಲ, ಅಷ್ಟು ಸಾಕು ಬಿಡು, ಮುಂದೆ ಚೆನ್ನಾಗಿ ಇರ್ಕೊಂಡು ಹೋಗ್ತಾಳೆ.
ಸರಿ ಆಯ್ತಪ್ಪ, ಹೆಂಗ ನೀನು ಇಷ್ಟಪಟ್ಟಿದ್ಯಾ ಆಗು, ಒಟ್ನಲ್ಲಿ ಚೆನ್ನಾಗಿದ್ರೆ ಸಾಕಿರೋ ನಮ್ಮ ಮಗ ನಮಗೆ ಚೆನ್ನಾಗಿರ್ಬೇಕು ಅಂಬ ದೇವ್ರು ಇಷ್ಟೊಂದೆಲ್ಲ ಐಶ್ವರ್ಯ ಎಲ್ಲ ಕೊಟ್ಟವನೆ, ನಿನ್ಗೆ ಒಳ್ಳೆ ಕೆಲಸ ಕೊಟ್ಟವನೆ. ಇವತ್ತು ನಾವು ಚೆನ್ನಾಗಿದ್ದೀವಿ, ದೇವ್ರು ಎಷ್ಟೆಲ್ಲ ಕಾಪಾಡ್ಯಾನೆ. ನನ್ನ ಮಗ ಒಳ್ಳೆ ಜೀವನ ಸಿಕ್ಕಿರೆ ಸಾಕು, ಯಾವುದು ನಮಗೇನು ಕೊರತೆ ಕೊಟ್ಟಿಲ್ಲ ದೇವರು. ಇದ್ರಾಗ ಒಂದು ನಿನ್ನ ಕಾಪಾಡ್ಕೊಂಡು ಹೋದ್ರೆ ಸಾಕಪ್ಪ. ನೋಡಿದ್ರಲ್ಲ ವೀಕ್ಷಕರೇ, ನನಗೊಬ್ಬನೇ ಮಗ, ಇನ್ನೊಬ್ಳು ಮಗಳೇ ಇದ್ದಾಳೆ ದೊಡ್ಡವಳು. ಅವಳು ಮಲ್ಕೊಂಡಿದ್ದಾಗೇನೆ ಯಾವಾಗಿಂದಲೂ ಅವಳ ಕೈ ಕಾಲಾಗಲಿ ಏನಾಗಲಿ ತಲೆ ಆಗಲಿ ಎತ್ತೋಕೆ ಈ ರೀತಿ ಎಲ್ಲ ಬರೋದಿಲ್ಲ, ಆ ರೀತಿ ಆಗಿಬಿಟ್ಟಿದೆ. ಇನ್ನೊಬ್ಳು ಇದ್ದಾಳೆ, ಅವಳಿಗೂ ಹಿಂಗೇನೋ ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟು ಅವಳು ಗಂಡನ ಮನೆಯಿಂದ ಹಿಂಗೆ ಬಂದಿದ್ದಾಳೆ. ಅವಳಿಗೂ ಮದುವೆ ಆಗೈತೆ. ಇವಾಗ ಇವನು ಮದುವೆ ಮಾಡ್ತಾ ಇದೀವಿ. ಇವನು ಇಷ್ಟಪಟ್ಟಿರೋ ಅಂಥ ಹುಡುಗನೇ, ಫೋನಲ್ಲಿ ಪರಿಚಯ ಆಗಿರೋ ಅಂಥ ಹುಡುಗಿನೇ ಮದುವೆ ಮಾಡ್ತಾ ಇದೀವಿ ಇವನಿಗೆ. ನೋಡ್ತಾ ಇರಿ, ನಿನ್ನೆ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.